ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಜಗತ್ತಿನೊಳಗ ಯಾವುದು ಶ್ರೇಷ್ಠವಾದದ್ದು, ಯಾವುದು ನಮಗೆ ಬಹಳಷ್ಟು ಶ್ರೇಯಸ್ಸನ್ನು ತಂದು ಕೊಡ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಕುರಿತಾಗಿ ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರಿತಾನ. ನೋಟವು ಶಿವಲಿಂಗದಲ್ಲಿ, ಕೂಟ ಜಂಗಮದಲ್ಲಿ, ನಾಟಿದ ಮನವು ಗುರುವಿನಲಿ, ಶರಣರ ಮಾಟವನು ನೋಡು ಸರ್ವಜ್ಞ ಅಂಥೇಳಿ. ಅಂದ್ರ ನಮ್ಮಲ್ಲಿರ್ತಕ್ಕಂಥ ಪಂಚೇಂದ್ರಿಯಗಳನ್ನ ನಿಜವಾಗಿಯೂ ಪರಮಾತ್ಮ ಎದಕ್ಕೆ ಕೊಟ್ಟ ಕಳಿಸ್ಯಾನಲ್ಲ ಅದಕ್ಕೆ ಬಳಸ್ಕೊಳ್ಬೇಕ ಹೊರತು ನಮಗ್ ಹೆಂಗ್ ತಿಳಿತೈತಿ ಹಂಗೆ ಬಳಸ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಖಡಾಖಂಡಿತವಾಗಿ ಹೇಳ್ತಾನ. ಅಂದ್ರ ಪರಮಾತ್ಮ ಕೊಟ್ಟಂತ ಈ ಅಂಗಗಳು, ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು ಏನದಾವಲ್ಲ, ಇವುಗಳನ್ನ ಪರಮಾತ್ಮ ತನ್ನ ಒಂದು ಇರುವನ್ನ ಕಾಣಲಿಕ್ಕೆ ನಮಗ ಸಹಾಯ ಆಗ್ಲಿ ಅಂತ ಹೇಳಿ ಸಹಾಯಕವಾದಂಥ ಅಂಗಗಳನ್ನ ಕೊಟ್ಟು ಕಳಿಸಿದಾನ. ಆದ್ರೆ ನಾವೇನ್ ಮಾಡಕತ್ತೀವಿ ಅಂತಂದ್ರ ಈ ಸಂಸಾರದ ಮೋಹ ಬಂಧನದೊಳಗ ಸಿಲುಕಿಕೊಂಡು ಯಾವುದರಿಂದ ನಮಗ ಆಪತ್ತು ಬರ್ತತಲ್ಲ ಅದಕ್ಕನ ನಾವೇನ್ ಮಾಡಕತ್ತೀವಿ ಅಂದ್ರೆ ಬೆನ್ನತ್ತೀವಿ. ಅದಕ್ಕಾಗಿ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರಿತಾನ, ಕಣ್ಣಿನಿಂದ ನಾವು ಮಾಡ್ತಕ್ಕಂಥ ಕೆಲಸ ಏನು ಅಂತಂತಂದ್ರ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಹೇಳಿ ಈ ಶಾಸ್ತ್ರಕಾರರು ಸಹಿತ ಹೇಳ್ತಾರ. ಅದಕ್ಕ ಎಲ್ಲ ಇಂದ್ರಿಯಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಇಂದ್ರಿಯ ಯಾವುದು ಅಂತಂದ್ರೆ ಕಣ್ಣು ಅಂತ ಹೇಳಿ. ಅದಕ್ಕೆ ಆ ಕಣ್ಣನ್ನ ನಾವು ಎದಕ್ಕೆ ಬಳಸಬೇಕು ಅಂತಕ್ಕಂಥದ್ದನ್ನ ಶಾಸ್ತ್ರಸಮ್ಮತವಾಗಿ ನಾವು ಎದಕ್ಕೆ ಬಳಸಬೇಕು ಅಂತಂದ್ರ ನೋಟವು ಶಿವಲಿಂಗದಲ್ಲಿ ಅಂತ ಹೇಳಿ. ನಾವು ನೋಡ್ತಕ್ಕಂಥ ಒಂದು ಪ್ರತಿಯೊಂದು ಈ ಪಂಚಭೂತಾತ್ಮಕವಾಗಿರ್ತಕ್ಕಂಥ ಪ್ರಪಂಚದೊಳಗ ನಾವು ಕಣ್ಣಿನಿಂದ ಏನು ನೋಡ್ತೇವಲ್ಲ ಅದನ್ನ ನೋಡುವಲ್ವ್ಯಾಕ ನಾವು ಕಣ್ಣಿನಿಂದ ನೋಡಿದ ತಕ್ಷಣ ನಮಗೊಂದು ಅರಿವಿನ ಒಂದು ನುಡಿ ನಮಗೆ ನೆನಪಿರಬೇಕು ಅಂತ ಹೇಳ್ತಾನೆ ಸರ್ವಜ್ಞ. ಏನು ಅಂತಂದ್ರ ಈ ಕಣ್ಣಿಗೆ ಕಾಣುವುದೆಲ್ಲ ಜಗತ್ತೇನೈತಲ್ಲ ಇದೆಲ್ಲ ಪರಮಾತ್ಮನ ಸೃಷ್ಟಿ. ಆ ಪರಮಾತ್ಮನ ಸೃಷ್ಟಿ ಅಂದಾಗ ನಮಗೇನು ತಲೆಯೊಳಗೆ ಬರ್ಬೇಕಂದ್ರ ಈ ಜಗತ್ತೆಲ್ಲವೂ ಸಹಿತ ಆ ಶಿವನ ಸೃಷ್ಟಿ. ಆದ್ದರಿಂದ ನಮ್ಮ ನೋಟ ಸದಾವಕಾಲ ಎಲ್ಲಿ ನಾಟಿರ್ಬೇಕು ಅಂತಂದ್ರ ಆ ಪರಮಾತ್ಮನ ರೂಪದೊಳಗಿರ್ತಕ್ಕಂಥ ಶಿವಲಿಂಗದ ಮೇಲೆ ನಾಟಿರ್ಬೇಕು ಅಂತಕ್ಕಂಥದ್ದನ್ನ. ಕೂಟವು ಜಂಗಮದಲ್ಲಿ, ನಾವಿನ್ನ ಯಾರ ಜೊತೆ ಕುಂಡಿರ್ಬೇಕು, ಯಾರ ಜೊತೆ ಹರಟಿ ಹೊಡಿಬೇಕು, ಯಾರ ಜೊತೆ ಸಂಭಾಷಣೆಯನ್ನ ಮಾಡಬೇಕು, ಯಾರ ಜೊತೆ ನಾವು ಕಾಲ ಹರಣವನ್ನ ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಕೇಳಿದ್ರೆ ಸರ್ವಜ್ಞ ಬಹಳ ಸ್ಪಷ್ಟವಾಗಿ ಬರಿತಾನ, ಕೂಟವು ಜಂಗಮದಲ್ಲಿ. ಆ ಗುರುವಿನ ಸ್ವರೂಪದೊಳಗಿರ್ತಕ್ಕಂಥ ಜಂಗಮರು ಅಂತಂದ್ರ ಯಾರು ತತ್ವವನ್ನ ತಿಳಿದುಕೊಂಡಿರ್ತಾರಲ್ಲ, ಜಂಗಮ ಅನ್ನೋ ಶಬ್ದಕ್ಕೆ ಅರ್ಥ ಏನಪ್ಪಾ ಅಂದ್ರೆ ತತ್ವ. ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಆ ಪರಮಾತ್ಮನ ಎಲ್ಲ ತತ್ವ ಸ್ವರೂಪವಾಗಿರ್ತಕ್ಕಂಥ ಜ್ಞಾನವನ್ನು ಯಾರು ತಿಳಿದುಕೊಂಡಿರ್ತಾರಲ್ಲ ಅವರಿಗೆ ಜಂಗಮರು ಅಂತ ಹೇಳಿ ಕರೆದ್ರು. ಅದಕ್ಕೆ ನಾವು ಕಾಲಹರಣ ಮಾಡೋದಿದ್ರೆ ಎಂಥವ್ರ ಜೊತೆ ಕಾಲಹರಣ ಮಾಡಬೇಕು ಅಂದ್ರೆ ಜಂಗಮರ ಜೊತೆ ಕಾಲಹರಣವನ್ನ ಮಾಡಿದಾಗ ನಮಗ ಜ್ಞಾನ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥದ್ದು. ನಾಟಿದ ಮನವು ಗುರುವಿನಲ್ಲಿ. ಇನ್ನು ಮನಸ್ಸು ಯಾರಿಗೆ ಕೊಡಬೇಕು ಅಂತಂದ್ರ ಮನಸ್ಸು ಸಿಕ್ಕ ಸಿಕ್ಕವರಿಗೆ ಕೊಡುವುದಲ್ಲ, ಮನಸ್ಸನ್ನ ಕೊಡಲಿಕ್ಕೂ ಸಹಿತ ಪರಮಾತ್ಮ ಇಂಥವರಿಗೆ ಮನಸ್ಸನ್ನ ಕೊಡ್ರಿ ಅಂತ ಹೇಳಿ ಶಾಸ್ತ್ರ ಸಮ್ಮತವಾಗಿ ಹೇಳಿ ಹೋಗಿದಾನ. ಅಂದ್ರ ನಾಟಿದ ಮನವು ಗುರುವಿನಲ್ಲಿ, ಗುರುವಿಗೆ ಮಾತ್ರ ಸದಾ ಮನಸ್ಸನ್ನ ಸಮರ್ಪಣೆ ಮಾಡಿರ್ಬೇಕು. ಇದರ ಅರ್ಥ ಏನಪ್ಪಾ ಅಂತಂದ್ರ ತನು ಮನ ಧನ, ಆ ತನುವಿನಿಂದ ಸೇವೆ, ಮನದಿಂದ ಸ್ಮರಣೆ, ಆ ಒಂದು ಧನದಿಂದ ನಮ್ಮ ಒಂದು ಲೋಕಾರ್ಪಣೆಗೊಳ್ತಕ್ಕಂಥ ಕಾರ್ಯಗಳಿಗೆ ಸಹಾಯವಾಗ್ಲಿ ಅಂತಕ್ಕಂಥದ್ದು. ಆ ತ್ರಿವಿಧ ಕರಣಗಳನ್ನ ಯಾರಿಗೆ ಸಮರ್ಪಣೆ ಮಾಡಿರ್ಬೇಕಂದ್ರೆ ಗುರುವಿಗೆ ಸಮರ್ಪಣೆ ಮಾಡಿರ್ಬೇಕು ಅಂತ ಹೇಳಿ ಹೇಳ್ತಾನ. ಶರಣರ ಮಾಟವನು ನೋಡು ಸರ್ವಜ್ಞ. ಇಂಥ ಶರಣರ ಮಾಟವನ್ನ, ಅವರ ಒಂದು ಇರುವಿಕೆಯನ್ನ ನೋಡಿದ್ರೆ ಅವರು ನಿಜವಾಗಿಯೂ ಯಾರು ಕಾಣ್ತಾರಪ್ಪ ಅಂತಂದ್ರೆ ಪರಮಾತ್ಮನ ದಿವ್ಯ ಸ್ವರೂಪದೊಳಗ ಕಾಣ್ತಾರ ಅಂತಕ್ಕಂಥದ್ದು. ಅದಕ್ಕಾಗಿ ಕಣ್ಣಿನಿಂದ ಲಿಂಗವನ್ನ ನೋಡ್ಬೇಕು, ನಮ್ಮ ಸಮಯವನ್ನ ಜಂಗಮರ ಜೊತೆ ಹರಣ ಮಾಡಬೇಕು. ನಮ್ಮ ಮನಸ್ಸು ಮಾತ್ರ ಸದಾ ಗುರುವಿನಲ್ಲಿ, ಗುರುವಿನ ಪಾದದಲ್ಲಿ, ಗುರುವಿನ ನಾಮಸ್ಮರಣೆಯಲ್ಲಿ, ಗುರುವಿನ ನಾಮ ಸಂಕೀರ್ತನೆಯಲ್ಲಿ ನಮ್ಮ ಮನಸ್ಸು ಸದಾ ತಲ್ಲೀನ ಆಗಿತ್ತು ಅಂತಂದ್ರ ನಾವು ಸಹಿತ ಪರಮಾತ್ಮನ ಅವತಾರದೊಳಗ, ಪರಮಾತ್ಮನ ಒಂದು ಲೀಲೆಯೊಳಗ ತನ್ಮಯರಾಗಿ ನಾವು ಆ ಪರಮಾತ್ಮನ ಒಂದು ಕೃಪೆಯನ್ನ ಪಡೆಯಲಿಕ್ಕೆ ಯೋಗ್ಯರಾಗ್ತೀವಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ತನ್ನ ಒಂದು ತ್ರಿಪದಿಯೊಳಗ ಬರೆದಿದ್ದಾನ. ಅದಕ್ಕ ಇಂಥ ಒಂದೊಂದೇ ತ್ರಿಪದಿಗಳು ಸಹಿತ ನಮ್ಮ ಜೀವನವನ್ನ ಬದಲು ಮಾಡ್ತಕ್ಕಂಥ ಶಕ್ತಿಯನ್ನ ಹೊಂದಿದಾವ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.